Hi dears, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel Lanchana's lifestyle. ಹಾಗೆ ಡೈಲಿ ವ್ಲಾಗಿಗೆ ಕೂಡ ಎಲ್ಲರನ್ನೂ welcome ಮಾಡ್ತಾ ಇದ್ದೀನಿ. ನನಗೆ ಈ ಥರ ಹಿಂಗೆ ಗೊಂಬೆಗಳು ಈ ಥರ ಆ್ಯಕ್ಷನ್ ಆಗೋದು ಅಂದರೆ ತುಂಬಾ ತುಂಬ ಇಷ್ಟ. ಸೊ ಕಾರಲ್ಲಿತ್ತು, ಇದನ್ನು ವೀಡಿಯೋ ಮಾಡ್ಕೊಳ್ಬೇಕು ಅಂತೇಳಿ ಮಾಡಿಕೊಂಡೆ. ತುಂಬ ಖುಷಿ ಆಗುತ್ತೆ. ಅದನ್ನು ನೋಡ್ತಾ ಇದ್ರೇ ಏನೋ ಒಂದು ಖುಷಿ ಆಗ್ತಾ ಇರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಗ್ಬಿಡ್ತು. ನಿಮಗೂ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಇವತ್ತು ತಿಂಡಿ ನಾನು ವಾಂಗಿಬಾತನ್ನು ಮಾಡಿದ್ದೆ. ಸೊ ವಾಂಗಿಬಾತಿಗೆ ಪುಡಿಯನ್ನು ಕೂಡ ಮಾಡ್ಕೊಳ್ಬೇಕಿತ್ತು. ಸೊ ಫ್ರೆಶ್ಶಾಗಿ ಪುಡಿ ಮಾಡಿ ಮಾಡಿಕೊಂಡ್ರೆ ವಾಂಗಿಬಾತು ತುಂಬ ಚೆನ್ನಾಗಿರುತ್ತೆ. ವಾಂಗಿಬಾತ್ ಅಂತಲೇ ಅಲ್ಲ, ಇದು ಒಂದು ಪುಡಿ ಮಾಡ್ಕೊಂಡ್ಬಿಟ್ರೆ ಬಿಸಿಬೇಳೆಬಾತ್ ವಾಂಗಿಬಾತ್ ಎರಡಕ್ಕೂ ಕೂಡ ಈ ಒಂದು ಪುಡಿಯನ್ನು ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾನು ಹೇಳ್ತಾ ಇರ್ತೀನಿ, ರೆಗ್ಯುಲರ್ ಫಾಲೋವರ್ಸ್ ಆದರೆ ಅವ್ರಿಗೆ ಗೊತ್ತಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಾದರೆ ನಾನು ಹೇಳ್ತಾ ಇರ್ತೀನಿ, ಕಡಿಮೆ ಅಂದರೂ ವಾರಕ್ಕೆ ಒಂದು ಸಲನಾದರೂ ನಮ್ಮ ಮನೇಲಿ ಬಿಸಿಬೇಳೆಬಾತ್ ಬೇಕೇ ಬೇಕು. ಅಷ್ಟು ಚೆನ್ನಾಗಿರುವಂಥ ಪುಡಿ ಇದು. ಇದೆಲ್ಲ ಮೆಜರ್ಮೆಂಟು ಎಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಚಾನಲಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಸರ್ಚ್ ಮಾಡ್ಬೋದು. ತುಂಬ ಒಳ್ಳೆಯ ರೆಸಿಪಿ ಮತ್ತು ತುಂಬ ಚೆನ್ನಾಗಿದೆ. ಇದನ್ನು ಇಷ್ಟು ಈಗ ನಾನು ಹಾಕಿರುವಂಥ ಕ್ವಾಂಟಿಟಿಯನ್ನು ನೀವು ಮಾಡಿ ಇಟ್ಕೊಂಡ್ರೆ ಸುಮಾರು ಒಂದು 5ರಿಂದ 6 ಸಲ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ವ, ಫ್ರೆಶ್ಶಾಗಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಅಂತಂದರೆ ಡೈಲಿ ಅವತ್ತಿಂದ ಅವತ್ತೇ ಹುರಿದು ಹಾಕೊಳ್ಳುವಷ್ಟು ಟೈಮ್ ಇರೋದಿಲ್ಲ ಈಗಿನ ಇದರಲ್ಲಿ. ಸೊ ಒಂದು ಸಲ ಮಾಡಿಟ್ಕೊಂಡ್ರೆ ಅಂದರೆ ಒಂದು 3-4 ಟೈಮ್ಸ್ ಅಥವಾ 5 to 6 times ಆಗುತ್ತೆ. ಅಂದರೆ ಒಂದು ತಿಂಗ್ಳಿಗೆ ಆಗುವಷ್ಟು ಆಗುತ್ತೆ. ಅಷ್ಟು ಮಾಡಿಟ್ಕೊಂಡ್ರೂ ಸಾಕಾಗತ್ತೆ. ನಾನು ಇಷ್ಟೇ ಕ್ವಾಂಟಿಟಿ ಮಾಡೋದು. ಸೊ ನಾನು ಹೇಳ್ದಾಗೆ ಒಂದು ತಿಂಗ್ಳಿಗೆ ಒಂದು ಸಲ ಬೇಕು ಅಂದರೆ ಮಾಡ್ಕೋತೀನಿ. ಈ ಥರ ಫೈನ್ ಪೌಡರ್ ಮಾಡ್ಕೊಳ್ಬೇಕು ಇದನ್ನು. ಕಲ್ಲರು ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ನನಗೆ ಕರೆಕ್ಟು ಮೆಷರ್ಮೆಂಟಲ್ಲಿ ಹೇಳಿರ್ತೀನಿ ಸ್ನೇಹಿತರೆ, ಪ್ರತಿಯೊಂದು ಅಷ್ಟೇ, ಯಾವುದು ಕೂಡ ಹೆಚ್ಚು ಕಡಿಮೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳಿರುವಂಥ ಮೆಷರ್ಮೆಂಟ್ ಪಕ್ಕಾ ಇರುತ್ತೆ. ಸೊ ಅದೇ ರೀತಿಯಾಗಿ ನೀವು ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ಕಳೆದೋಗ್ಬಿಡ್ತೀರ. ವಾರಕ್ಕೊಂದ್ಸಲ ವಾಂಗಿಬಾತು ಮತ್ತು ಬಿಸಿಬೇಳೆಬಾತು ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಪುಡಿ. ನಾನು ಮಾಡೋ ಪುಡಿ ನಮ್ಮ ಟೀಚರ್ಸ್ ಎಲ್ರಿಗೂ ಕೂಡ, ನಮ್ಮ ಕಲೀಗ್ಸಿಗೆಲ್ಲ ತುಂಬ ಇಷ್ಟ. ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು ಅಂತ ಹೇಳ್ತಾ ಇರ್ತಾರೆ. ಸೊ ಅದೇ ಪುಡಿಯನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಕಲ್ಲರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಕಡೆ ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ. ಸೊ ಟೇಸ್ಟು ಕೂಡ ಅಷ್ಟೇ. ನಮಗೆ ಮೇಯ್ನ್ ಊಟ ತಿಂಡಿ ಅಂತಂದರೆ ಒಂದೊಳ್ಳೆ ಟೇಸ್ಟ್ ಇರಬೇಕು, ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತಾ ಇರ್ತೀವಿ. ಸೊ ಅದೇ ರೀತಿಯಾಗಿ ತುಂಬ ಒಂದೊಳ್ಳೆ ಟೇಸ್ಟ್ ಇರೋವಂಥ, ಈಸಿಯಾಗಿ ಮಾಡೋ ಅಂಥ ಇದೊಂದು ಪುಡಿ ರೆಡಿ ಇತ್ತು ಅಂತ ಹೇಳಿದ್ರೆ 2 ತಿಂಡಿ ರೆಡಿ ಆಗಿಬಿಡುತ್ತೆ. ಏನೊಂದು 20 ನಿಮಿಷದೊಳಗಡೆ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಆರಾಮ್ಸೆ ಮಾಡ್ಕೊಳ್ಬೋದು. ಈ ಥರ ನಾನು ಗ್ಲಾಸ್ ಕಂಟೈನರ್ಗೆ ಅಥವಾ ಈ ಥರ ಹಿಂಗೆ ಸ್ಟೋರೇಜ್ ಬಾಕ್ಸಿಗೆ ಹಾಕ್ಬಿಟ್ಟು ನಾನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತೀನಿ. ಯಾಕೆಂದರೆ ಈ ಒಂದು ಫ್ರೆಶ್ನೆಸ್ ಹಾಗೇ ಇರುತ್ತೆ. ನಾವು ಆಚೆ ಇಟ್ಟರೆ ಅಷ್ಟು ಘಮ ಘಮ ಅಂತ ಅಂತ ಇರೋದಿಲ್ಲ. ಸೊ ಫ್ರಿಡ್ಜಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಕಲ್ಲರು ಕೂಡ ಅಷ್ಟೇ, ಒಂದು ಫ್ರ್ಯಾಗ್ರೆನ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದೇ ಪುಡಿಯನ್ನು ಹಾಕಿ ನಾನು ವಾಂಗಿಬಾತನ ಮಾಡಿದ್ದು ತುಂಬ ಚೆನ್ನಾಗಿದೆ. ಲೈಟ್ ಹಾಕಿ ಮತ್ತು ಆಫ್ ಮಾಡಿ ಎರಡನ್ನೂ ತೋರಿಸ್ತಾ ಇದ್ದೀನಿ ಕಲರ್ ಹೇಗಿದೆ ಅಂತ.
ಸೊ ಸಕ್ಕತ್ತಾಗಿ ಬಂದಿತ್ತು. ನಾನು ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಫಿಲ್ಟರನ್ನು ಹಾಕಿಲ್ಲ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿತ್ತು, ಹಾಗೇ ಇರಲಿ ಅಂತ ಅಂದ್ಬಿಟ್ಟು ನಾನು ಆಲ್ಮೋಸ್ಟ್ ಯಾವುದಕ್ಕೂ ಕೂಡ ಅಡುಗೆದಕ್ಕೆ ಫಿಲ್ಟರನ್ನು ಹಾಕೋದಿಲ್ಲ. ತುಂಬ ಅಂದರೆ ತುಂಬ ರುಚಿಯಾಗಿ ಟೇಸ್ಟಾಗಿತ್ತು. ನಮ್ಮ ಮನೆಯವರು ಇವತ್ತು ಇದನ್ನೇ ಮಾಡು ಅಂತ ಹೇಳಿದ್ರು. ಸೊ ಒಂದು ದಿನ ಬೇಡ ಅಂತ ಹೇಳಿಬಿಟ್ಟು ಇವತ್ತು ಅಂತಂದರೆ ನೆಕ್ಸ್ಟ್ ಡೇಗೂ ಕೂಡ ಇದನ್ನೇ ಮಾಡಿ ಅಂತ ಹೇಳಿದ್ರು. ಸೊ ಅವೆಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸಾಕು ಅಂತ ಹೇಳಿಬಿಟ್ಟು. ಸೊ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಮಕ್ಕಳಿಗೂ ಕೂಡ ಕೊಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮಕ್ಕಳು ಇವಾಗ ಹಾಲಿಡೇಸ್ ಇರೋದ್ರಿಂದ ಮನೆಯಲ್ಲೇ ಇರ್ತಾರೆ. ಸೊ ಈ ರೀತಿಯಾಗಿ ಮಖಾನ ಇತ್ತು ಅಂತ ಅಂದರೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಹಾಗಂತ ಜಾಸ್ತಿನೂ ಕೂಡ ತಿನ್ನಬಾರ್ದು, ಒಂದು 10ರಿಂದ 15 ತಿನ್ಬೋದು ಸ್ನೇಹಿತರೆ. ಒಂದು ದಿನಕ್ಕೆ ಅಂತ ಹೇಳಿದ್ರೆ ಒಂದು 10ರಿಂದ 15 ತಿನ್ಬೋದು. ನಾನಿದು ತಿಂಗ್ಳಿಗೆ ಒಂದು ಸಲ ಈ ರೀತಿಯಾಗಿ ಮಾಡಿ ಇಟ್ಕೋತೀನಿ. ಅದು ಎಷ್ಟು ದಿನನಾದರೂ ಬರ್ಬೋದು, 2 ಡೇಸು 3 ಡೇಸು, ಒಂದೊಂದು ದಿನ ಒಂದೇ ದಿನಕ್ಕೇ ಖಾಲಿ ಆಗಿಬಿಡುತ್ತೆ. ಹಾಗಂತ ಆರೋಗ್ಯಕ್ಕೆ ಒಳ್ಳೇದು ಅಂತ ಜಾಸ್ತಿನೂ ತಿನ್ನೋದಕ್ಕಾಗಲ್ಲ ಅಲ್ವಾ? ಸೊ ಲಿಮಿಟಾಗಿ ತಿನ್ಬೋದು. ನಾನು ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು, ಕ್ರಿಸ್ಪಾಗಿರುತ್ತೆ, ಬಟ್ ಇನ್ನು ಸ್ವಲ್ಪ ತುಪ್ಪನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅದು. ಆವಾಗ ಇನ್ನು ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಮತ್ತು ಆ ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಮಗಿದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಕೈಲಿ ಹಿಡಿದ್ರೆ ಬಿಸಿ ತಾಗ್ತಾ ಇರಬೇಕು, ಆವಾಗ ಇದು ಮಖಾನ ರೆಡಿ ಆಗಿದೆ ಅಂತ. ನೀವು ಎಷ್ಟು ತುಪ್ಪ ಹಾಕಿದ್ರೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಕೆಲವೊಬ್ಬರು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತಾರೆ, ನಾನು ಎಣ್ಣೆ ಅಷ್ಟು ಉಪಯೋಗಿಸೋದಿಲ್ಲ. ಸೊ ತುಪ್ಪನೇ ಹಾಕ್ಬಿಟ್ಟು ನಾನು ಫ್ರೈ ಮಾಡಿದ್ದೀನಿ. ಅದನ್ನೆಲ್ಲ ಇವಾಗ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಅಚ್ಕಾರದ ಪುಡಿ, ಸುಮಾರು ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಖಾರ ತಿಂತೀವಿ ಅಂತ ಹೇಳಿ, ಬಟ್ ಅದು ಅಷ್ಟು ಉಪ್ಪು ಖಾರ ಏನೂ ಇದು ಮಾಡೋದಿಲ್ಲ, ಎಲ್ಲ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಮತ್ತೆ ಇಷ್ಟೊಂದು ತುಪ್ಪ ಹಾಕಿದ್ದೀರಾ ಅಂತ ಅನ್ಬೋದು, ನೀವು ನೋಡಿ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಅದು ಚೆನ್ನಾಗಿ ಎಲ್ಲದಕ್ಕೂ ಅಂಟಬೇಕಲ್ವ, ನಾವು ಹಾಕಿರೋ ಅಂಥ ಮಸಾಲೆ ಚೆನ್ನಾಗಿ ಅದಕ್ಕೆ ಕೋಟಿಂಗ್ ಬರಬೇಕು. ನೋಡಿ ಈ ಥರ ಹಿಂಗೆ ತಿರುಗಿಸ್ತಾ ಬಂದರೆ ತುಂಬ ಚೆನ್ನಾಗಿರೋವಂಥ ಮಸಾಲ ನೋಡಿ ಮಖಾನ ರೆಡಿ ಆಗಿಬಿಡುತ್ತೆ. ನೋಡಿ ಎಲ್ಲ ಪೂರ್ತಿಯಾಗಿ ಅಬ್ಸರ್ವ್ ಆಗೋಯ್ತು, ತುಪ್ಪ ಏನೂ ಇಲ್ಲ ಸ್ನೇಹಿತರೆ, ಪೂರ್ತಿ ಡ್ರೈ ಡ್ರೈ ಥರ ಅನ್ನಿಸ್ತಾ ಇರುತ್ತೆ. ಇದನ್ನು ಸೈಡ್ ಡಿಶ್ ಅಂದರೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅಂದಾಗ ಬಾಕ್ಸಿಗೆ ಇದನ್ನು ಕೂಡ ಹಾಕ್ಕೊಡ್ಬೋದು. ಅಥವಾ ಟೀ ಟೈಮ್ ಸ್ನ್ಯಾಕ್ಸಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಟೀ ಜೊತೆಗೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನಾನು ಹೇಳ್ದಾಗೆ ಏನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮಗನಿಗೆ ತುಂಬ ಇಷ್ಟ ಈ ಥರದ್ದೆಲ್ಲ ಕುರುಕಲು ತಿಂಡಿಗಳು. ಸೊ ಆಚೆಯಿಂದ ನಾನು ಆಲ್ಮೋಸ್ಟ್ ಏನೂ ತರೋದಿಲ್ಲ, ಮನೇಲಿರೋ ಅಂಥದ್ರಲ್ಲೇ ಹೆಲ್ದಿಯಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತ ಮಾಡ್ತಾ ಇರ್ತೀನಿ. ನೋಡಿ ಈ ರೀತಿಯಾಗಿ ಸ್ಟೋರ್ ಮಾಡಿ ಟೈಟ್ ಕ್ಯಾಪ್ ಹಾಕಿ ಇಟ್ಬಿಟ್ರೆ ಇದು ಮೆತ್ತವಾಗೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಒಂದು ವೇಳೆ ಏನಾದರೂ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಥವಾ ಇನ್ಫೆಕ್ಷನ್ ಆಗಿದೆ ಅಂತ ಅನ್ನೋರು ಇದನ್ನು ದಯವಿಟ್ಟು ತಿನ್ನೋದಕ್ಕೆ ಹೋಗಬೇಡಿ, ಸ್ವಲ್ಪ ಅದು ಜಾಸ್ತಿ ಆಗಿಬಿಡುತ್ತೆ. ಸ್ಕಿನ್ ಇನ್ಫೆಕ್ಷನ್ ಇರೋ ಅಂಥವ್ರು ಇದನ್ನು ತಿನ್ನಬಾರ್ದು ಸ್ನೇಹಿತರೆ. ಚರ್ಮ ಕಾಯಿಲೆ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿರೋರು ಇದನ್ನೊಂದು ತಿನ್ನಬಾರ್ದು. ಇನ್ನು ಬೇರೆಯವ್ರು ಆಲ್ಮೋಸ್ಟ್ ಎಲ್ಲರೂ ತಿನ್ಬೋದು.
ನಾನು ಇದನ್ನು ಟೀ ಜೊತೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೀವೇನಿದು ದುಡ್ಡು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು. ಹೌದು ಸ್ನೇಹಿತರೆ, ಇದು ಬೇಕು ಅಂತ ಮಾಡಿಸಿರೋ ಅಂಥ ಚೇಂಜ್ ಅಲ್ಲ. ಈಗ ಮನೆಯವರು ಆಚೆ ಹೋಗ್ತಾ ಇರ್ತಾರೆ, ಏನಾದರೂ ಚೇಂಜ್ ಹೇಳ್ಕೊಡ್ತಾರೆ. ನಾನು ಮದುವೆ ಆಗಿ ಬಂದಾಗಿಂದನೂ ಕೂಡ ಅಷ್ಟೇ, ಈ ಥರ ಒಂದೇನಾದರೂ ಬೌಲ್ ಇಟ್ಟಿರ್ತೀನಿ, ಬೌಲ್ ಒಳಗಡೆ ಅವ್ರು ಹಾಕ್ತಾರೆ. ನಾನು ಫ್ರೀ ಆದಾಗ ಅದನ್ನು ಸಪ್ರೇಟ್ ಮಾಡಿಬಿಟ್ಟು ಒಂದೇ ಸಲ 2 ರುಪೀಸ್ದು, 5 ರುಪೀಸ್ದು, 10 ರುಪೀಸ್ದು, 1 ರುಪೀಸ್ದು ಅಂತ ಹೇಳ್ಬಿಟ್ಟು ಸಪ್ರೇಟ್ ಗೋಲ್ಕ ಮಾಡಿಬಿಟ್ಟು ಮಕ್ಕಳ ಹತ್ರ ಹಾಕಿಸ್ತಾ ಇರ್ತೀನಿ. ಯಾಕಂದರೆ ಒಂದೇ ಸಲ ನಾವು ಅದನ್ನು ಹಾಕಿದಾಗ ಅದನ್ನೇ ಎಣ್ಸೋದಕ್ಕೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಇವಾಗ ನೋಡಿ, 2 ರುಪಿ ಕಾಯಿನು 1 ರುಪಿ ಕಾಯಿನು ಒಂದೇ ಥರ ಬಂದ್ಬಿಡುತ್ತೆ. ಆವಾಗ ಅರ್ಜೆಂಟು ಅರಿಬಿರಿ ಬೇಡ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಕ್ಕಳ ಹತ್ರನೇ ಮಾಡಿಸ್ತಾ ಇರ್ತೀನಿ. ಸೊ ಅವರು ಖುಷಿಯಾಗಿ ಮಾಡ್ತಾರೆ. ಒಂದು ಸೇವಿಂಗ್ಸ್ ಅನ್ನೋದು ಅಷ್ಟೇ. ನಾನು ಇದನ್ನು ಪ್ರತಿ ವರ್ಷಕ್ಕೊಂದ್ಸಲ, ಒಂದು ವರ್ಷಕ್ಕೊಂದ್ಸಲ ತೆಗಿತೀನಿ. ಅಂದರೆ ಇದು ಒಂದೊಂದು ಸಲ ಈ ಆನೆ ಎಲ್ಲ ಇಟ್ಟಿದ್ದೀನಲ್ವ, ಒಂದೊಂದು ಸಲ ಅರ್ಧ ಭಾಗ ಆಗಿರುತ್ತೆ, ಮುಕ್ಕಾಲಾಗಿರುತ್ತೆ, ಅದು ಎಷ್ಟಾದರೂ ಪರವಾಗಿಲ್ಲ. ಇದು ಬೇಕು ಅಂತ ಏನೂ ಚೇಂಜ್ ಮಾಡಿಸೋಲ್ಲ. ನಾನು ಹೇಳ್ದಾಗೆ ಅಂಗಡಿಯವ್ರು ಏನಾದರೂ ಚೇಂಜ್ ಕೊಟ್ಟಿರ್ತಾರೆ ಅಲ್ವಾ, ಏನಾದರೂ ತೊಗೊಂಡಾಗ. ಆ ಥರ ಮನೆಯವರು ಆಚೆ ಹೋಗಿ ಬಂದಾಗ ಡೈಲಿ ಈ ಥರ ಚೇಂಜ್ ಇತ್ತು, 1 ರೂಪಾಯಿ ಇರುತ್ತೋ, 10 ರೂಪಾಯಿ ಇರುತ್ತೋ, 10 ಕಾಯಿನೇ ಇರುತ್ತೋ, ತಂದ್ಬಿಟ್ಟು ಅದು ಹಾಕ್ತಾರೆ. ನಾವು ಅದನ್ನು ಈ ಥರ ಹಿಂಗೆ ಸಪ್ರೇಟ್ ಮಾಡಿ ಗೋಲ್ಕಾಗಿ ಹಾಕ್ತೀನಿ. ಪ್ರತಿ ವರ್ಷಕ್ಕೊಂದ್ಸಲ ನಾನು ಇದನ್ನು ತೆಗಿತಾ ಇರ್ತೀನಿ. ಅಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೆಗಿತಾ ಇರ್ತೀನಿ. ಬೇರೆ ನೋಟ್ಗಳನ್ನು ಕೂಡ ಹಾಕಿರ್ತೀನಿ. ಅಂದರೆ ಸುಮ್ಮನೆ ಒಂದು ರ್ಯಾಂಡಮಾಗಿ ಹಾಕ್ತಾ ಇರ್ತೀನಿ ಅಷ್ಟೇ, ಇಷ್ಟೇ ಹಾಕಬೇಕು ಆ ಥರ ಏನೂ ಇಲ್ಲ, ಹಾಕ್ತಾ ಇರ್ತೀನಿ. ಇದರಲ್ಲಿ ಏನಾದರೂ ಒಂದು ತಗೋತಾ ಇರ್ತೀನಿ. ಮೀನ್ಸ್ ಒಂದು ಸಲ ಮುಕ್ಕೋಡ ತೊಗೊಂಡಿದ್ದೆ, ಒಂದು ಸಲ ಕುಂಕುಮದ ಬಟ್ಲು, ಒಂದು ಸಲ ತಟ್ಟೆ, ಹೀಗೆ ಏನಾದರೂ ಒಂದೊಂದು, ಅಥವಾ ಏನಾದರೂ ಗೋಲ್ಡ್ ತೊಗೋತೀನಿ ಆ ವರ್ಷ ಅಂತ ಅಂದರೆ ಅದಕ್ಕೆ ಇದನ್ನು ಇನ್ಕ್ಲೂಡ್ ಮಾಡ್ಕೋತೀನಿ. ಜಸ್ಟ್ ಒಂದು ಸೇವಿಂಗ್ಸ್ ಅಂತ ಅಷ್ಟೇ. ಈಗ ನೋಡಿ ಎಷ್ಟು ಮೆಮೊರಬಲ್ ಅಲ್ವಾ, ನೆನೆಸ್ಕೊತಾ ಇರ್ತೀನಿ ನೋಡಿ. ಇದು ಈ ಥರ ಹಿಂಗೆ ಉಂಡಿ ಕಾಸಲ್ಲಿ ತೊಗೊಂಡಿದ್ದು, ಒಂದು ಏನೋ ಒಂದು ಖುಷಿ ಇರುತ್ತೆ ಈ ಥರ ಸೇವಿಂಗ್ಸ್ ಮಾಡ್ತಾಯಿದ್ರೆ. ಅದು 100 ರೂಪಾಯಿನೇ ಆಗಲಿ, 1000 ರೂಪಾಯಿನೇ ಆಗಲಿ, 10 ರೂಪಾಯಿನೇ ಆಗಲಿ, ಈ ಥರ ಸೇವಿಂಗ್ಸ್ ಮಾಡಿ ತೊಗೋತೀವಲ್ಲ, ಆ ಖುಷಿನೇ ಬೇರೆ ಸ್ನೇಹಿತರೆ. ಮನೇಲಿ ಮಕ್ಕಳು ಅಷ್ಟೇ, ಮಮ್ಮಿ ಚೇಂಜ್ ಇದೆ ಹಾಕ್ಲಾ ಅಲ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಒಂಥರ ಮಕ್ಳಿಗೂ ಒಂದು ಖುಷಿ, ಸೇವಿಂಗ್ಸ್ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ತಾ ಇರ್ತೀನಿ. ನನಗಂತೂ ಈ ಥರ ಮಾಡೋದ್ರಲ್ಲಿ ತುಂಬ ಖುಷಿ. ನಾನು ಇದನ್ನು ಕಲ್ತಿದ್ದು ನನಗೆ ನಮ್ಮ ಅಜ್ಜಿಯಿಂದ. ನಮ್ಮ ಅಜ್ಜಿ ಹಾಗೇ ಮಾಡ್ತಾ ಇದ್ದಿದ್ದು. ಒಂದು ಬಾಕ್ಸ್ ಇಟ್ಕೊಂಡಿದ್ದು, ಟ್ರಂಕ್ ಅಂತ ಬರೋದು, ಆವಾಗ ಅದರಲ್ಲಿ ಬಾಕ್ಸ್ ಇಟ್ಕೊಂಡಿದ್ರು. ಆ ಬಾಕ್ಸ್ ಒಳಗಡೆ ಈ ಥರ ಕಾಯಿನ್ ಎಲ್ಲ ಹಾಕೋರು. ನಾವು ಅಜ್ಜಿಯನ್ನು ಅವ್ವ ಅವ್ವ ಅಂತ ಕರಿತಾ ಇದ್ವಿ. ಅವ್ರನ್ನ ಏನವ್ವ ಎಲ್ಲ ಈ ಥರ ಇಟ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅವರು, ಇಲ್ಲಪ್ಪ ಸುಮ್ಮನೆ ಏನಾದರೂ ಎತ್ತಿಕ್ಕನ ಒಂಚೂರು ಅಂತೇಳಿ ಎತ್ತಿಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅನ್ನೋರು. ಅವಾಗಿಂದನೂ ಕೂಡ ಅಷ್ಟೇ, ನನಗೆ ಈ ಥರ ಏನಾದರೂ ಹಿಂಗೆ ಸೇವಿಂಗ್ಸ್ ಮಾಡೋದು ಅಂದರೆ ತುಂಬ ಇಷ್ಟ. ಇರೋದ್ರಲ್ಲಿ ಇಷ್ಟನ್ನ ಸೇವಿಂಗ್ಸಿಗೆ ಹಾಕಬೇಕು ಆ ಥರ ಏನೂ ಇನ್ನೂ ಮಾಡ್ತಾಯಿಲ್ಲ. ಬಟ್ ಇರೋದ್ರಲ್ಲಿ ಈ ಥರ ಹಿಂಗೆ ಏನಾದರೂ ಎಕ್ಸ್ಟ್ರಾ ಇರೋ ಅಂಥದ್ದು ಅಥವಾ ಈ ಥರ ಹಿಂಗೆ ಬಂದಿರೋ ಅಂಥದ್ರಲ್ಲಿ ನಾನು ಸೇವಿಂಗ್ಸನ್ನು ಮಾಡ್ತೀನಿ. ಕೆಲವೊಂದು ಸಲ ಮಧ್ಯದಲ್ಲೇ ಇದನ್ನು ತೆಗೆದುಬಿಟ್ಟು ನೋಟ್ ಮಾಡಿಸಿನೂ ಉಂಡಿಗೆ ಹಾಕ್ತಾ ಇರ್ತೀನಿ, ಒಂದು ಸಲ ಜಾಸ್ತಿ ಆಗುತ್ತೆ ಅಂತ. ನಾನು ಹೇಳ್ದಾಗೆ ಒಂದೊಂದು ಸಲ ಕಡಿಮೆ ಇರುತ್ತೆ, ಒಂದೊಂದು ಸಲ ಜಾಸ್ತಿ ಇರುತ್ತೆ, ಆ ಥರ ಏನಿಲ್ಲ. ಬಟ್ ನಾನು ಮದುವೆ ಆದಾಗಿಂದನೂ ಕೂಡ ನಾನು ಈ ಥರ ಸೇವಿಂಗ್ಸನ್ನು ಮಾಡ್ತಾ ಇರ್ತೀನಿ. ನಾವು ಇದನ್ನೇ ತೊಗೊಬೇಕು ಅದನ್ನೇ ತೊಗೊಬೇಕು ಅಂತೇನಿಲ್ಲ, ಕಷ್ಟ ಕಾಲದಲ್ಲೂ ಕೂಡ ನಾವು ಇದನ್ನು ಉಪಯೋಗಿಸ್ಕೊಳ್ಬೋದು ಅಲ್ವಾ ಸ್ನೇಹಿತರೆ. ಏನೋ ಒಂದು ನಾನು ಹೇಳ್ದಾಗೆ 1,000 ಇರುತ್ತೋ 2,000 ಇರುತ್ತೋ, ನಮಗೆ ತುಂಬ ಎಮರ್ಜೆನ್ಸಿ, ಮನೇಲಿ ದುಡ್ಡೇ ಆಗ್ತಾಯಿಲ್ಲ, ದುಡ್ಡೇ ಇಲ್ಲ ಅಂತ ಅಂದಾಗ, ಎಮರ್ಜೆನ್ಸಿ ಬೇಕು ಅಂದಾಗ ಬೇರೆಯವ್ರ ಹತ್ರ ಕೇಳೋದಕ್ಕೆಲ್ಲ ಹೋಗಬಾರ್ದು. ಸೊ ಇದರನ್ನೇ ಉಪಯೋಗಿಸ್ಕೊಳ್ಬೋದು. ಬೇರೆಯವ್ರ ಹತ್ರ ಕೇಳಿ ಅವ್ರಿಗೆ ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನನಗಂತೂ ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ತುಂಬ ಅಂದರೆ ತುಂಬ ಖುಷಿನೂ ಕೂಡ ಇದೆ ಸ್ನೇಹಿತರೆ. ಮಕ್ಕಳು ಒಂದು ಖುಷಿಯಾಗಿ ನಾನೊಂಥರ ಒಂದು ಸಲ 15 ಡೇಸ್ಗೆ ಒಂದು ಸಲ ಈ ರೀತಿ, ಅಥವಾ ಒಂದೊಂದು ಸಲ ಒಂದು ತಿಂಗಳಾಗ್ಬಿಟ್ಟಿರುತ್ತೆ ಆ ಬೌಲಲ್ಲಿರೋದು, ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಹಿಂಗೆ ಸಪ್ರೇಟ್ ಮಾಡಿ ಹಾಕೋತೀನಿ. 10 ರುಪೀಸ್ಗೂ ಅಷ್ಟೇ ಬೇರೆ ಸಪ್ರೇಟಾಗಿ ಇಟ್ಬಿಡ್ತೀನಿ. ಮಕ್ಕಳು ಅದ್ರ ಮೇಲೆಲ್ಲ ಬರ್ಕೊಂಬಿಟ್ಟಿದ್ದಾರೆ ಅವ್ರ ಹೆಸರು, ಎಷ್ಟು ರೂಪಾಯಿ ಕಾಯಿನು ಅಂತೆಲ್ಲ ಅವ್ರವ್ರ ಡಿಸೈನ್ ಎಲ್ಲ ಮಾಡ್ಕೊಂಬಿಟ್ಟಿದ್ದಾರೆ. ನಾನು ಇದನ್ನು ತುಮಕೂರಲ್ಲೇ ತೊಗೊಂಡಿದ್ದು. ಆ ಉಂಡಿ ಮಾಮೂಲು ಮಡಕೆ ಎಲ್ಲ ಸಿಗುತ್ತಲ್ವ ಮಡಕೆ, ಅಲ್ಲಿ ತೊಗೊಂಡಿದ್ದು ಮಣ್ಣಿಂದು. ಮಣ್ಣಿಂದ್ರಲ್ಲಿ ನೋಟ್ಗಳನ್ನೆಲ್ಲ ಹಾಕಿದ್ರೆ ಸ್ವಲ್ಪ ತೇವ ತೇವ ಥರ ಅಂತ ಅನಿಸುತ್ತೆ. ಅದಕ್ಕೆ ಈ ಥರದ್ದು ಮಕ್ಕಳಿಗೆ ಇದು ಗೋಲ್ಕ ಥರ ತಂದುಕೊಟ್ಟಿದ್ದು. ಇದು ಕೆಳಭಾಗ ಓಪನ್ ಮಾಡ್ಬೋದು ಸ್ನೇಹಿತರೆ, ನಾನು ಓಪನ್ ಮಾಡಿದ್ದೀನಿ. ಮತ್ತು ನಾನು ಇದು ಕಾಯಿನ್ ಹಾಕ್ಬೇಕಾದ್ರೆ ಅಲ್ಲಿಗೆ ಪ್ಲಾಸ್ಟರನ್ನು ಹಾಕಿಬಿಟ್ಟು ಕಾಯಿನನ್ನು ಹಾಕ್ತೀನಿ. ತುಂಬ ಚೆನ್ನಾಗಿದೆ. ನಾನಿದು ಇಲ್ಲೇ ಯಾವುದು ಚಾಮುಂಡಿ ಟೆಕ್ಸ್ಟೈಲ್ಸ್ ಅಂತ ಇತ್ತು, ಇವಾಗ ಚೇಂಜ್ ಆಗಿದೆ ಹೆಸರು. ಅದರಲ್ಲಿ ಸೇಂದಿಲ್ ಟೆಕ್ಸ್ಟೈಲ್ಸ್ ಅಂತ ಅಲ್ಲಿ ಇದು ಕೂಡ ಎಲ್ಲ ಸಿಗುತ್ತೆ. ಹೋಮ್ ಅಪ್ಲಯನ್ಸಸ್ ಅಂದರೆ ಇದು ಅಡುಗೆ ಮನೆಗೆ ಸಂಬಂಧಪಟ್ಟವೆಲ್ಲ ಸಿಗ್ತಾ ಇರುತ್ತೆ. ಸೊ ಅಲ್ಲಿ ಹೋದಾಗ ಇದನ್ನು ತೊಗೊಂಡು ಬಂದಿದ್ದು. ಮಕ್ಕಳು ತುಂಬ ಇಷ್ಟಪಟ್ಟಿದ್ರು ಆನೆಗಳು ಬೇಕು ಅಂತ, ಇಬ್ಬರಿಗೂ ಒಂದೊಂದು ಅಂತ ಕೊಡಿಸಿದ್ದು. ಸೊ ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಒಂದು 10% ಈ ಥರ ಹಿಂಗೆ ಉಳಿತಾಯ ಮಾಡ್ತೀನಿ. ನಾನು ಹೇಳ್ದಾಗೆ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ಇಷ್ಟ ಮತ್ತು ತುಂಬ ಚೆನ್ನಾಗಿ ಮಾಡುವಂಥ ಹಬ್ಬ. ಸೊ ಆ ಟೈಮ್ನಲ್ಲೇ ನಾವು ಒಂದು ಮೆಮೊರಬಲ್ ಆಗಿ ನಾವು ಇದನ್ನು ತೆಗಿತಾ ಇರ್ತೀವಿ. ಈ ರೀತಿಯಾಗಿ ಕಾಯಿನನ್ನು ಮಾಡಿಸ್ಕೋತೀವಿ. ಈ ಸಲ ಕೂಡ ನಾನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಎಷ್ಟಾಗಿತ್ತು ಅಮೌಂಟು, ಏನು ತಗೋತೀನಿ ಪ್ರತಿಯೊಂದನ್ನು ಮಾಡ್ತೀನಿ. ಲಾಸ್ಟ್ ಇಯರು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಡಿಲೀಟ್ ಆಗೋಗ್ಬಿಟ್ಟಿತ್ತು, ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಸುಮಾರು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನಾನು ವಿಡಿಯೋ ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮಿಸ್ ಆಯಿತು, ಸಾರಿ. ಈ ವರ್ಷ ನಾನು ಮಿಸ್ ಮಾಡಿದೆ, ನಾನು ವಿಡಿಯೋ ಮಾಡ್ತೀನಿ ಎಷ್ಟಾಗಿತ್ತು ಏನು ಅಂತ ಹೇಳಿ. ನಾವು ಕಾಫಿ ಎಲ್ಲ ಮಾಡ್ತಾ ಇರ್ತೀವಿ, ಇನ್ಸ್ಟೆಂಟ್ ಕಾಫಿನ. ಅದು ಫಸ್ಟು ಕಾಫಿ ಪುಡಿ ಮತ್ತು ಬೆಲ್ಲ, ನಾನು ಯೂಸ್ ಮಾಡೋದು ಬೆಲ್ಲ, ಅಥವಾ ಸಕ್ಕರೆ ಯೂಸ್ ಮಾಡ್ತೀರ ಅಂದರೆ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ಅದು ಸ್ವಲ್ಪ ಹಾಲು ಅಥವಾ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ ಹಾಕ್ಕೊಂಡ್ರೆ ಕ್ರೀಮಿ ಥರ ತುಂಬ ಚೆನ್ನಾಗಿರುತ್ತೆ ಕಾಫಿ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನನಗೆ ಈ ಥರ ಮಾಡೋ ಕಾಫಿ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಹೇಳ್ದಾಗೆ ತುಂಬ ಚೆನ್ನಾಗಿರುತ್ತೆ, ಅದೊಂಥರ ಕ್ರೀಮಿ ಕ್ರೀಮಿ ಆಗಿ ಬರ್ತಾ ಇರುತ್ತಲ್ವ, ಸೊ ಸಕ್ಕತ್ತಾಗಿರುತ್ತೆ. ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಜಸ್ಟ್ ಹಿಂಗೆ ಬೀಟ್ ಮಾಡ್ಕೊಳ್ಳೋದು ಅಷ್ಟೇ. ಆವಾಗ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಎಲ್ಲ ನೊರೆ ನೊರೆ ಥರ ಬಂದ್ಬಿಟ್ಟಿರುತ್ತೆ. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಾಗಿರುತ್ತೆ ಕಾಫಿ. ಇನ್ಸ್ಟೆಂಟಾಗಿ ಮಾಡ್ತೀವಲ್ವ, ಅದಕ್ಕೆ ಈ ಥರ ಮಾಡ್ಬೋದು. ಇಲ್ಲಾಂದರೆ ಡಿಕಾಕ್ಷನ್ ಇರುತ್ತೆ ಅಂತಂದರೆ ಡಿಕಾಕ್ಷನಲ್ಲೂ ಕೂಡ ನೀವು ಮಾಡ್ಬೋದು. ಇವಾಗ ರೆಡಿ ಆಗಿದೆ ನೋಡಿ ಈ ರೀತಿಯಾಗಿ. ಇವಾಗ ಇದಕ್ಕೆ ನಾವು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಾಫಿ ಅಂತ ಅಂದರೆ ಹಾಲು ಗಟ್ಟಿಯಾಗಿರಬೇಕು, ಕಾಫಿ ಗಟ್ಟಿಯಾಗಿರಬೇಕು, ಟೀ ಸ್ವಲ್ಪ ತೆಳುವಾಗಿರಬೇಕು, ಆವಾಗಲೇ ಟೇಸ್ಟ್ ಎರಡರದ್ದು ಕೂಡ. ಇವಾಗ ಚೆನ್ನಾಗಿ ಮಗ್ ಮಾಡೋಣ ಎರಡು ಲೋಟದಲ್ಲೂ. ಈ ಥರ ಮಗ್ ಮಾಡಿದ್ರೆ ಕಾಫಿ ತುಂಬ ಚೆನ್ನಾಗಿರುತ್ತೆ. ಒಂಥರ ಕಾಫಿನಲ್ಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದು ತುಂಬ ಇಷ್ಟ ನನಗೆ, ತುಂಬ ಇಷ್ಟಪಟ್ಟು ಮಾಡ್ತೀನಿ. ಸೊ ನಾನು ಹೇಳ್ದಾಗೆ ಕಾಫಿ ಮತ್ತು ಟೀ ಎರಡೂ ಮಾಡಿದ್ವಿ. ಈಗ ನಾನು ಟೀನ ಸರ್ವ್ ಮಾಡ್ತಾಯಿದ್ದೀನಿ. ಕಾಫಿ ಅದು ಜಸ್ಟ್ ಮೆಥಡ್ ಹೇಳ್ಕೊಟ್ಟೆ ಅಷ್ಟೇ. ಟೀ ಜೊತೆ ನಾನು ಮಖಾನ ಫ್ರೈಯನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಮಖಾನ ಫ್ರೈ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮಖಾನ ಮತ್ತು ಕಾಫಿ ರೆಸಿಪಿಯನ್ನು ತುಂಬ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ಸೊ ಮನಿ ಸೇವಿಂಗ್ಸ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಕಾಯ್ತಾ ಇರ್ತೀನಿ. ಇದು ನಂದು ಒಂದು ಚಿಕ್ಕ ಒಂದು ಐಡಿಯಾ ಅಂತ ಹೇಳ್ಬೋದು, ಓನಾಗಿ ಮಾಡ್ಕೊಂಡಿರುವಂಥ ಐಡಿಯಾ, ಅಜ್ಜಿಯಿಂದ ಕಲ್ತಿದ್ದು ಅಂದರೂ ಕೂಡ ತಪ್ಪಾಗೋದಿಲ್ಲ. ಸೊ ಒಂದು ಖುಷಿ ಅಂತ ಹೇಳ್ಬೋದು. ಆ ಖುಷಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ನಮ್ಮ ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ಫ್ಯಾಮಿಲಿ ಬೇಕಲ್ವ? ಸೊ ನಮ್ಮ ಫ್ಯಾಮಿಲಿ ಜೊತೆ ನಂದು ಯೂಟ್ಯೂಬ್ದು ಒಂದು ಫ್ಯಾಮಿಲಿ ಇದೆ ಅಂತಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ. ಸೊ ಇವಾಗಷ್ಟೇ ಓಪನ್ ಅಪ್ ಆಗ್ತಾ ಇದ್ದೀನಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.